ನಾಯಿ ಕೊಟ್ಟ ನಿನ್ಗೆ ಬರ್ತೀನಿ.
ಹಾಂ, ಅದು ಗೊಂಬೆದ ಹಚ್ಚು ಎತ್ತಿಡು, ಆಮೇಲೆ ಕಳ್ಗಿಳ್ದು ಹಾಕ್ತಾಳೆ.
ಇಲ್ಲಿ ನೀನು ಎಲ್ಲೋಡೋದ್ರು ಸೌಂಡ್ ಬರಬೇಕು.
ಅದಕ್ಕೆ ತಾನೇ ಗೆಜ್ಜೆ ಕಟ್ಟಿರೋದು, ಎಲ್ಲೋದ್ರೂ ಇಲ್ಲೇ ಇದ್ದಾಳೆ ಅನ್ನೋದು ಗೊತ್ತಾಗ್ಬೇಕಂತ. Hi all, welcome back to Savihoney vlog. ಇವತ್ತು ಹನ್ನೊಂದು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೆಡ್ನೆಸ್ಡೇ, ವೆಜಿಟೇಬಲ್ ತರಕ್ಕೆ ಹೋಗಬೇಕು, ಅದಕ್ಕೆ ರೆಡಿಯಾಗಿ ನಿಂತಿದ್ದೀವಿ. ಇನ್ನು ನಮ್ಮ ಮನೇಲಿ ಬರ್ತಾ ಇಲ್ಲ ತರಕ್ಕೆ, ಅವರಿಗೆ ಕಾಯ್ತಾ ಇದ್ದೀನಿ. ಅದು ಇದು ಅಂತ ಒಂದೊಂದು ಕೆಲಸ ಹುಡುಕೊಂಡು ಮಾಡ್ತಾ ಇದ್ದಾರೆ. ಇನ್ನು ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ದೀನಿ, ತರಕಾರಿಗೆ ಫಿಲ್ ಮಾಡೋಕ್ಕೆ ಬಂದಿದ ತಕ್ಷಣ ಡ್ರೈ ಆಗುತ್ತೆ ಅಂತ ಹೇಳಿ. ಇನ್ನು ತರಕಾರಿ ತರ್ಕೊಂಡು ಬರ್ಬೇಕು ಇವಾಗ ಹೋಗಿ. ಬಾಚ್ ಹೋಗೋಣ, ಟೈಮ್ ಆಯಿತು. ಏನ ನಿನ್ನ ಬ್ಯಾಟ್ ಬಾಲ್ ಬಗ್ಗೆ ನೀನೇ ಹೇಳು, ನಿಂಗೆ ಇಷ್ಟನಾ ಬ್ಯಾಟ್ ಬಾಲ್ ಅಂದರೆ? ಎಷ್ಟಿಷ್ಟ ಎಷ್ಟಿಷ್ಟ ನಿಂಗೆ?
ಯಾವ ಕಲರ್ ಬ್ಯಾಟ್? ಯಾವ ಕಲರು? ತುಂಬಾ.
ತುಂಬ ಇಷ್ಟನಾ? ಇಲ್ಲಿಗೆ ಟೆಡಿ ಬೇರ್ಗಳು ಗೊಂಬೆಗಳು ಅಂದರೆ ಇಷ್ಟ ಇಲ್ಲ, ಈ ಥರ ಬ್ಯಾಟ್ ಬಾಲ್ ಅಂದರೆ ತುಂಬ ಇಷ್ಟ. ಬಾಲ್ಗಳಂದರೆ ತುಂಬ ಕ್ರೇಜು. ಆಲ್ರೆಡಿ ಒಂದು ಏಳೆಂಟು ಬಾಲ್ ಇದೆ ಮನೇಲಿ. ಮತ್ತೆ ಇವಾಗ ಬ್ಯಾಟ್ ಬಾಲ್ ತೊಗೊಂಡು ಬ ಒಂದ್ಸತಿ ಬ್ಯಾಟ್ ಬಾಲ್ ತಂದಿದ್ರು, ಅವಳು ಟಿ ವಿ ಗಿವಿಗೆ ಹೊಡಿತಾಳೆ ಅಂತ ಹೇಳ್ಬಿಟ್ಟು ನಾನು ಮೇಲೆ ಎತ್ತಾಕ್ಬಿಟ್ಟಿದ್ದೆ, ಅದು ಸಿಕ್ಕಿರಲಿಲ್ಲ. ಇವಾಗ ನಿನ್ನೆ ಮತ್ತೆ ತೊಗೊಂಬಂದಿದ್ದಾರೆ. ಇನ್ನು ಅದನ್ನು ಬಿಡ್ತಾನೆ ಇಲ್ಲ, ಒಂದು ಸೆಕೆಂಡು ಬಿಡ್ತಾ ಇಲ್ಲ, ಬರೀ ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದಾಳೆ.
ಇನ್ನು ಲಯನು ಕೂಡ ಬರ್ತೀನಿ ಅಂತ ಹಠ ಮಾಡೋಕ್ಕೆ ಶುರು ಮಾಡಿದ್ಲು. ಇನ್ನು ಅವಳಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ, ಇಲ್ಲ ಅಮ್ಮ ಬೇಗ ಬಂದುಬಿಡ್ತೀನಿ, ನಿಂಗೆ ಬರ್ತಾ ಚಾಕ್ಲೇಟ್ ತೊಗೊಂಬರ್ತೀನಿ ಅನ್ನೋಟ್ಟಿಗೆ ಸುಮ್ಮನಾಗ್ಬಿಟ್ಲು. ಹಠ ಮಾಡಲ್ಲ, ಕೆಲವೊಂದು ಸತಿ ಹಠ ಮಾಡ್ತಾಳೆ, ಅದರಲ್ಲೂ ಅವ್ರ ಪಪ್ಪ ಇದ್ದಾಗ ಹಠ ಮಾಡ್ತಾಳೆ. ಹಾಗಾಗಿ ಸ್ವಲ್ಪ ಕನ್ವಿನ್ಸ್ ಮಾಡಿದ್ರೆ ಸುಮ್ಮನಾಗ್ಬಿಡ್ತಾಳೆ. ನಾವು ಕೂಡ ಹೊರಟ್ವಿ. ಅಂದರೆ ನಮ್ಮನೆ ಹತ್ರ ಇರೋ ಯಲಹಂಕ ಮಾರ್ಕೆಟ್ಗೆ ಹೋಗೋದು, ಅಂದರೆ ರೈತರ ಸಂತೆ ಇದೆಯಲ್ವಾ, ನಿಯರ್ ಇರೋರಿಗೆ ಗೊತ್ತೇ ಇರುತ್ತೆ. ಇಲ್ಲಿಗೆ ಬಂದು ನಾವು ಯಾವಾಗಲೂ ತರಕಾರಿ ತೊಗೊಳ್ಳೋದು, ಮನೆ ಹತ್ರನೇ ತೊಗೋಬೋದು. ಆದರೆ ರೇಟ್ ಇಲ್ಲಿಕ್ಕಿಂತ ಇಪ್ಪತ್ತು ಮೂವತ್ತು ರೂಪಾಯಿ ಜಾಸ್ತಿ ಇರುತ್ತೆ. ಮತ್ತು ಕ್ವಾಂಟಿಟಿ ಕೂಡ ಅಲ್ಲಿ ತೊಗೊಂಬಂದಿರೋ ಅಷ್ಟಂತ ಅನಿಸಲ್ಲ. ಹಾಗಾಗಿ ಇಲ್ಲಿಗೆ ಬಂದು ಒಂದು ಹತ್ತು ದಿವಸ ಇಲ್ಲ ಹದಿನೈದು ದಿವ್ಸಕ್ಕೆ ಒಂದು ಸತಿ ತೊಗೊಂಡೋಗ್ಬಿಟ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನಾನು ನಿಧಾನಕ್ಕೆ ಒಂದೊಂದು ಸತಿ ಅಚ್ಚು ಬಂದಿಲ್ಲ ಅಂದಾಗ್ಲೂ ನಂಗೆ ಮೇಂಟೈನ್ ಆಗುತ್ತೆ. ಯಾಕಂದರೆ ಪದೇ ಪದೇ ಮಕ್ಕಳನ್ನ ಬಿಟ್ಟು ಬಿಟ್ಟು ಹೋಗೋಕ್ಕಾಗಲ್ವಲ್ಲ. ಹಾಗಾಗಿ ಎಲ್ಲ ಥರದ ತರಕಾರಿ ಸಿಗುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ. ಇಲ್ಲಿ ವೀಕೆಂಡ್ಸಲ್ಲಿ ಇನ್ನೂ ಹೆಚ್ಚಿನ ತರಕಾರಿ, ಹಣ್ಣುಗಳು ಎಲ್ಲ ಹಾಕ್ಕೊಂಡಿರ್ತಾರೆ. ಮೆಣಸಿನ್ಕಾಯಿ, ಸಾಂಬಾರು ಪುಡಿ ಎಲ್ಲನೂ ಹಾಕ್ಕೊಂಡಿರ್ತಾರೆ. ವೀಕ್ ಡೇಸಲ್ಲಿ ಅಷ್ಟೊಂದು ಹಾಕ್ಕೊಂಡಿರಲ್ಲ. ಇನ್ನು ಸಾಂಬಾರು ಪುಡಿ, ಮೆಣಸಿನ್ಕಾಯಿ ಎಲ್ಲ ನಾನು ಬೇಕು ಅನ್ನಿಸ್ದಾಗ, ಅಂದರೆ ಸಾಂಬಾರು ಪುಡಿಯನ್ನು ನಾನು ಯಾವತ್ತೂ ತೊಗೊಂಡಿಲ್ಲ. ಒಣ ಮೆಣಸಿನ್ಕಾಯಿ ಎಲ್ಲ ಮಾರ್ತಾ ಇರ್ತಾರಲ್ಲ, ಒಣ ಮೆಣಸಿನ್ಕಾಯಿ ಬೇಕು ಅಂದಾಗ ಮಾತ್ರ ಇಲ್ಲಿ ಬಂದು ತೊಗೊಂಡು ಹೋಗ್ತೀನಿ. ಅದು ಸಂಡೇಸ್ ಮಾತ್ರ ಸಿಗುತ್ತೆ. ಆಮೇಲೆ ಕರ್ಮೀನು, ಸೀಗಡಿ ಇದೆಲ್ಲನೂ ಸಿಗುತ್ತೆ. ವೀಕ್ ಡೇಸಲ್ಲಿ ಇದ್ಯಾವುದೂ ಸಿಗಲ್ಲ. ಮಾಮೂಲಿ ತರಕಾರಿ, ಕೆಲವೊಂದು ಕಾಳುಗಳನ್ನೆಲ್ಲ ಇಟ್ಟಿರ್ತಾರೆ, ಮತ್ತು ಹೂಗಳನ್ನು ಕೂಡ ಇಟ್ಟಿರ್ತಾರೆ. ರಶ್ ಇರಲ್ಲ, ಬೇಗ ಹೋಗಿ ಬೇಗ ಬರ್ಬೋದು, ಒನ್ ಅವರ್ಗೆಲ್ಲ ಬಂದುಬಿಡ್ಬೋದು. ಮಿಕ್ಕಿ ಟೈಮಲ್ಲಿ ಬಂದರೆ ಎರಡು ಎರಡೂವರೆ ಅವರೇ ಆಗಿಬಿಡುತ್ತೆ. ಯಾಕಂದರೆ ತುಂಬ ರಶ್ ಇರುತ್ತೆ. ಎಲ್ಲನೂ ಅವ್ರ ಹತ್ರ ನಿಂತ್ಕೊಂಡು ಚೇಂಜ್ ಇಸ್ಕೊಳ್ಳೋದಾಗಲಿ, ಫೋನ್ಪೇ ಮಾಡ್ಕೊಳ್ಳೋದಾಗಲಿ ಎಲ್ಲ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ವೀಕ್ ಡೇಸಲ್ಲಿ ಹೋಗಿ ಬಂದರೆ ಬೆಟರ್ ಅಂತೇಳಿ ನಾನು ವೀಕ್ ಡೇಸ್ ಪ್ಲ್ಯಾನ್ ಮಾಡ್ಕೊಳ್ತೀನಿ ಈ ಥರ ಮಾರ್ಕೆಟ್ಗೆ ಹೋಗೋದು. ಇನ್ನು ಸಮ್ಟೈಮ್ ಬೇಕಾಗಿರೋ ತರಕಾರಿಗಳು ಸಿಗದೇ ಇದ್ದಾಗ ಹೋಗಿ ತೊಗೊಂಡು ಬರೋದು ನಾನು. ಅಂದರೆ ಮೆಣಸಿನ್ಕಾಯಿ ಈ ಥರ ಡ್ರೈ ಮಸಾಲ ಐಟಮ್ ಬೇಕಂದಾಗ ತೊಗೊಂಡು ಬಂದುಬಿಡ್ತೀನಿ.
ಮತ್ತು ಆಂಜನೇಯ ಸ್ಟ್ಯಾಚು ಕೂಡ ಮಾಡಿದರು ಅಲ್ಲಿ, ಚೆನ್ನಾಗಿತ್ತು ಆಂಜನೇಯನ ಮೂರ್ತಿ. ಅದನ್ನು ನಾನು ವೀಡಿಯೋ ತೊಗೊಳ್ತಾ ಇದ್ದೆ, ಅಚ್ಚು ತೊಗೊಳ್ತಾಯಿದ್ರು. ಅವ್ರಿಗೆ ಹೇಳ್ತಾ ಇದ್ದೆ, ನೋಡು ಅಚ್ಚು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂಥೇಳಿ ಅದನ್ನು ತೊಗೊಳ್ತಾಯಿದ್ರು. ಯಾಕಂದರೆ ಮುಂಚೆಲ್ಲ ಇರಲಿಲ್ವಲ್ಲ, ಅದು ಒಳ್ಳೆ ಧ್ಯಾನ ಮಾಡೋ ಥರ ಇತ್ತು ಆಂಜನೇಯ. ಹಾಗಾಗಿ ಅವ್ರಿಗೆ ಆಂಜನೇಯ ಅಂದ್ರೂ ಕೂಡ ತುಂಬ ಇಷ್ಟ, ಅದನ್ನೇ ನೋಡ್ಕೊಂಡು ನಿಂತಿದ್ರು. ಇನ್ನು ಹೊರಡುವಾಗ ಒಂದು ಎಳ್ನೀರು ಕುಡಿಯೋಣ ಅಂಥೇಳಿ ನಿಲ್ಲಿಸಿದ್ವಿ ಗಾಡಿನ. ಅಚ್ಚು ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಅನ್ನೋಟ್ಟಿಗೆ ಬೇಡವೇ ಬೇಡ ಹೋಗ್ಬಿಡೋಣಪ್ಪ, ಅರವತ್ತು ಎಪ್ಪತ್ತು ರೂಪಾಯಿ ಆಗಿಬಿಟ್ಟಿದೆ ಇವಾಗ ಅಂತ ಹೇಳ್ತಾಯಿದ್ರು. ಆದರೆ ಅದು ದೊಡ್ಡ ಕೊಕೊನಟ್ ಇತ್ತು, ಅದರಲ್ಲಿ ನೀರು ಕಡಿಮೆ ಇತ್ತು, ಸ್ವೀಟ್ ಚೆನ್ನಾಗಿತ್ತು, ಆದರೆ ಕೊಬ್ಬರಿ ಆಗಿಬಿಟ್ಟಿತ್ತು ಅದು ಆಲ್ರೆಡಿ. ಇನ್ನು ಅವರೊಬ್ಬರೇ ಕುಡಿದ್ರು, ಯಾಕಂದರೆ ಅವ್ರಿಗೆ ಸ್ವಲ್ಪ ಹೀಟ್ ಅಂತ ಅಂತ ಇದ್ರು ಒಂದು ಮೂರ್ನಾಲ್ಕು ದಿವಸದಿಂದ, ಕಣ್ಣು ಉರಿತಾ ಇದೆ, ಕಾಲೆಲ್ಲ ಉರಿತಾ ಇದೆ ಅಂತ. ಹಾಗಾಗಿ ಅವರೊಬ್ಬರೇ ಎಳ್ನೀರು ಕುಡಿದ್ರು, ನನಗೇನು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಬಂದುಬಿಟ್ಟೆ. ಮನೆಗೆ ಬಂದಿದ್ದ ತಕ್ಷಣ ನಾನು ಒಂದು ಹತ್ತು ನಿಮಿಷ ಕೂತ್ಕೊಂಡು ಈ ಥರ ನೀರು ಕುಡಿಯೋ ಅಭ್ಯಾಸ ಎಲ್ಲಿಗಾರ ಹೋಗ್ಬಿಟ್ಟು ಬಂದರೆ. ನನಗೇನೆಂದರೆ ನಮ್ಮ ಬಗ್ಗೆನೂ ನಾವು ಸ್ವಲ್ಪ ಕೇರ್ ತೊಗೋಬೇಕು ಅನ್ನೋದು ನನ್ನದು ಒಂದು ಕಾನ್ಸೆಪ್ಟು. ಮನೆ ಕೆಲಸ ಅಂದರೆ ಮನೆ ಕೆಲಸಕ್ಕೆ ಒತ್ತು ಕೊಟ್ಟು ಮನೆ ಕೆಲಸಕ್ಕೆ ಗಮನಿಸ್ಬಾರ್ದು. ಅವಾಗವಾಗ ನೀರು ಕುಡಿಯೋದಾಗಿರ್ಬೋದು, ಅದರಲ್ಲೂ ಕುತ್ಕೊಂಡು ಕುಡಿಯೋದಾಗಿರ್ಬೋದು, ಅದನ್ನು ಮಧ್ಯ ಮಧ್ಯದಲ್ಲಿ ನಾವು ಬ್ರೇಕ್ ತೊಗೊಂಡು ಮಾಡ್ತಾ ಇರಬೇಕು. ಅದು ನನಗೆ ಒಂದು ಅಭ್ಯಾಸ ಅಂತ ಆಗಿಬಿಟ್ಟಿದೆ. ನಿಮಗೂ ಅಷ್ಟೇ, ನೀರು ಕುಡಿಯೋದು ಅಭ್ಯಾಸ ಮಾಡಿಕೊಂಡ್ರೆ ಅದು ನಮಗೆ ಅನ್ನಿಸ್ತಾ ಇರುತ್ತೆ, ನೀರು ಬೇಕು ಬೇಕು ಅನ್ನಿಸ್ತಾ ಇರುತ್ತೆ ಬಾಡಿಗೆ, ಆವಾಗ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ನಾನು ಕೂಡ ಹೀಗೇ ಈ ಸುಮಾರು ವರ್ಷದಿಂದ ನನಗೆ ನೀರು ಕುಡ್ದಿಲ್ಲ ಅಂದರೆ ನನಗೇನೋ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅಭ್ಯಾಸ ಆಗಿಬಿಟ್ಟಿದ್ದೆ, ಮಧ್ಯೆ ಮಧ್ಯೆ ಬ್ರೇಕ್ ತೊಗೊಂಡು ನೀರು ಕುಡಿತಾ ಇರ್ತೀನಿ. ಇನ್ನು ಅವ್ರಿಗೂ ಕೂಡ ಕೆಲ್ಸಕ್ಕೆ ಟೈಮ್ ಆಗ್ತಾಯಿದೆ ಅಂತಂದರು. ಅಂದರೆ ಕೆಲಸ ಏನಿರಲಿಲ್ಲ, ಗಾಡಿ ಸರ್ವಿಸ್ಗೆಲ್ಲ ಬಿಟ್ಟಿದ್ರಂತೆ, ಅದು ತೊಗೊಂಡು ಬರೋದಿದೆ, ಬೇಗ ಅಡುಗೆ ಮಾಡಿಬಿಡು ನಾನು ಹೊರಡ್ತೀನಿ ಅಂತ ಅಂದರು. ಇನ್ನು ಅಡುಗೆ ಮನೆಗೆ ಬಂದುಬಿಟ್ಟೆ ನಾನು, ತರಕಾರಿನ ಆಮೇಲೆ ಜೋಡಿಸ್ಕೊಂಡ್ರಾಯ್ತು, ಅಡುಗೆ ಮಾಡಿಬಿಡೋಣ ಅಂಥೇಳಿ. ಸೊಪ್ಪುಗಳನ್ನೆಲ್ಲ ಅವ್ರು ಬಿಡಿಸ್ತಾಯಿದ್ರು ನಾನು ಅಡುಗೆ ಮಾಡುವಾಗ. ಇನ್ನು ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಪಾಲಕ್ ಚಪಾತಿ ಮಾಡೋಣ ಅಂಥೇಳಿ ಮೊದಲನೇದಾಗಿ ಪಾಲಕ್ನ ಬೇಯಿಸೋಕೆ ಇಟ್ಕೊಂಡು ಆಮೇಲೆ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಎಣ್ಗಾಯಿ ಮಾಡೋಣ ಅಂಥೇಳಿ ಹೀರೆಕಾಯಿನ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿಕೊಂಡು ನಾಲ್ಕು ಹೋಳನ್ನ ಮಾಡಿಕೊಂಡ್ರೆ ಸಾಕು. ಹೀರೆಕಾಯಿ ಎಣ್ಗಾಯಿಗೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ಮಸಾಲೆ ಎಲ್ಲ ಸ್ಟಫಿಂಗ್ ಮಾಡಬೇಕಲ್ವ, ಹಾಗಾಗಿ ನಾಲ್ಕು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪಾಲಕ್ನೂ ಅಷ್ಟೇ ಬೇಯಿಸ್ಕೊಂಡು ಅದನ್ನು ಎತ್ತಿಟ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡು ಚಪಾತಿ ಹಿಟ್ಟಲ್ಲಿ ಹಾಕಿ ಕಲಿಸ್ಕೊಳ್ಳೋದಷ್ಟೇ. ಮಾಮೂಲಿ ಇವರು ಸೊಪ್ಪು ಪಲ್ಯ ಆ ಥರ ಕೊಟ್ಟರೆ ತಿನ್ನಲ್ಲ ಅಲ್ವಾ, ಈ ಥರ ಚಪಾತಿಗೆ ಹಾಕ್ಬಿಟ್ರೆ ಬೆಟರ್ ಅಂಥೇಳಿ ನಾನು ವಾರದಲ್ಲಿ ಒಂದು ಸತಿ ಈ ಥರ ಪಾಲಕ್ನ ಚಪಾತಿಲಿ ಮಿಕ್ಸ್ ಮಾಡಿ ಮಾಡಿಬಿಡ್ತೀನಿ. ತುಂಬ ಚೆನ್ನಾಗೂ ಇರುತ್ತೆ, ಫ್ಲೇವರಲ್ಲೂ ಏನು ಡಿಫ್ರೆನ್ಸು ಇರೋಲ್ಲ, ಹಾಗಾಗಿ ಈ ಥರ ಮಾಡ್ತಾಯಿರ್ತೀನಿ. ಪಾಲಕ್ನು ಕೂಡ ಇವತ್ತು ಎರಡು ಕಟ್ ತೊಗೊಂಬಂದಿದ್ದೆ, ಆಲ್ರೆಡಿ ಅವರು ಬಿಡಿಸ್ತಾಯಿದ್ರು. ನಿನ್ನೆ ನಾನು ಅಡುಗೆ ಮಾಡಿಬಿಡ್ತೀನಿ ಅಂತ ಬರೋಷ್ಟೊತ್ತಿಗೆ ಸರಿ ಸೊಪ್ಪು ಬಿಡ್ಸೋಕ್ಕೆ ತುಂಬ ಟೈಮ್ ಆಗುತ್ತೆ, ನನಗೆ ಸೊಪ್ಪು ಒಂದು ಬಿಡಿಸ್ಕೊಡ್ರಿ ಅಂತ ಹೇಳಿದ್ಕೆ ಹನಿ ಮತ್ತು ಅಚ್ಚು ಸೊಪ್ಪು ಬಿಡಿಸ್ಕೊಂಡು ಕೂತಿದ್ರು ಟಿ ವಿ ನೋಡಿಕೊಂಡು. ನಾನು ಅಡುಗೆ ಮಾಡಬೇಡ ಅಷ್ಟೊತ್ತಿಗೆ ಅಂಥೇಳಿ ಅಡುಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಅವರು ಊಟ ಮಾಡ್ಕೊಂಡು ಹೊರಡ್ತೀನಿ ಅಂದ್ರಲ್ವ, ಹಾಗಾಗಿ ಆಮೇಲೆ ಬೇಕಾದ್ರೆ ತರಕಾರಿ ಜೋಡಿಸ್ಕೊಳ್ಳೋಣ ಅಂಥೇಳಿ ತರಕಾರಿನ ಸೈಡಲ್ಲಿ ಇಟ್ಬಿಟ್ಟು ಸೊಪ್ಪು ಬಿಡಿಸ್ಕೊಟ್ರೆ ಸಾಕು ನನಗೆ, ಅದೇ ದೊಡ್ಡ ಹೆಲ್ಪು ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಡಲೆ ಬೀಜ ಮತ್ತು ಸ್ವಲ್ಪ ಎಳ್ಳನ್ನು ಕೂಡ ಈ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಮತ್ತೆ ಮಸಾಲೆಗೆ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಂಡು ಇದಾದಮೇಲೆ ಒಂದು ಬಾಣಲೆಗೆ ಎಣ್ಣೆ ಸ್ವಲ್ಪ ಈರುಳ್ಳಿನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಕೆಂಪಾಗ್ತಿದ್ದಂಗೆ ಟೊಮೊಟೊನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಂದು ಎರಡರಿಂದ ಮೂರು ಟೊಮೊಟೊ ಬೇಕಂದ್ರೂ ಹಾಕ್ಕೋಬೋದು. ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ, ಹಾಗಾಗಿ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಊರ ಕಡೆ ಇದನ್ನು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ, ಅಂದರೆ ಹುರಿದ್ಬಿಟ್ಟು ಹಾಕಿ ಮಾಡ್ತಾರೆ. ನನಗೆ ಹಸಿಮೆಣ್ಸಿನ್ಕಾಯಿ ಹಾಕೋದು ಅಷ್ಟೊಂದು ಇಷ್ಟ ಆಗಲ್ಲ ಗ್ರೇವಿಗಳಿಗೆಲ್ಲ. ಮಕ್ಕಳು ಇಷ್ಟಪಡ್ತಾರಲ್ವ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬೋದು ಅಂಥೇಳಿ ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ, ಮಾಮೂಲಿ ಖಾರದ ಪುಡಿನೂ ಹಾಕ್ಕೊಳ್ತೀನಿ. ಇನ್ನು ಸ್ವಲ್ಪ ಟೊಮೊಟೊ ಫ್ರೈ ಆದಮೇಲೆ ಈ ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಪೀಸಷ್ಟು ಚಕ್ಕೆ, ಒಂದು ಎರಡು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಅದು ಸ್ಮೆಲ್ ಅಂತ ಅನಿಸುತ್ತೆ, ಹಾಗಾಗಿ ಒಣ ಕೊಬ್ಬರಿ ತುರಿನೂ ಕೂಡ ನಾನು ಒಂದು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಹುರಿದು ಎತ್ತಿಟ್ಕೊಂಡಿದ್ನಲ್ವ ಕಡಲೆ ಬೀಜ ಮತ್ತು ಎಳ್ಳು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಒಂಚೂರು ಅರಿಶಿನ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಖಾರದ ಪುಡೀಲಿ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಖಾರದ ಖಾರದ ಪುಡಿನೂ ಕೂಡ ಮಿಕ್ಸ್ ಆಗಿದೆ. ಹಾಗಾಗಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಇನ್ನು ಇದನ್ನು ಕೂಡ ಇದರಲ್ಲೇ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಬಿಟ್ಬಿಟ್ಟು, ಇನ್ನು ಆವಾಗಲೇ ನಾನು ಬೇಯಿಸೋಕ್ಕಿಟ್ಟಿದ್ನಲ್ವ ಪಾಲಕು, ಅದು ಕೂಡ ಇವಾಗ ಬೆಂದು ತಣ್ಣಗಾಗಿದೆ. ಅದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸಿ ಎತ್ತಿಟ್ಬಿಟ್ರೆ ಅದು ಸಾಫ್ಟ್ ಆಗುತ್ತಲ್ವ, ನಾನು ಗ್ರೇವಿ ಎಲ್ಲ ಮಾಡೋಷ್ಟೊತ್ತಿಗೆ ಅಂಥೇಳಿ ಮೊದಲನೇದಾಗಿ ಚಪಾತಿ ಹಸಿಟ್ಟನ್ನ ಕಲಿಸ್ತಾ ಇದ್ದೀನಿ. ಪಾಲಕ್ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಮನೇಲಿ ವಾರದಲ್ಲಿ ಎರಡು ಕಟ್ಟು ಪಾಲಕ್ ಕಂಪಲ್ಸರಿ ತಿಂತೀವಿ. ಈ ಥರ ಮಾರ್ಕೆಟ್ಗೆ ಹೋದಾಗ ಏನು ಮಾಡ್ತೀನಿ, ಎರಡೆರಡು ಕಟ್ಟು ತಂದಿಟ್ಕೊಂಡ್ಬಿಡ್ತೀನಿ. ಅದು ಈ ಥರ ಚಪಾತಿಗೆ ಹಾಕಿ, ಇಲ್ಲಾಂದರೆ ಪಾಲಕ್ ರೈಸ್ ಬಾತ್ ಮಾಡೋಕೆ ಹಾಕಿ ಹಾಕಿ ಖಾಲಿ ಮಾಡ್ತಾಯಿರ್ತೀನಿ. ಮೊಸಪ್ಪು ಮಾಡಿ ಇಲ್ಲ ಪಪ್ಪು ಮಾಡಿ ಈ ಥರ ಖಾಲಿ ಮಾಡ್ಕೊಂಬಿಡ್ತೀನಿ. ಖಾಲಿ ಆಗುತ್ತೆ ನಮ್ಮ ಮನೇಲಿ ಈ ಥರ ಮ ಸೊಪ್ಪುಗಳೆಲ್ಲನೂ. ಇಲ್ಲ ಪಲ್ಯಗಳು ಬೇಕಂದಾಗ ನನಗೆ ಸಪ್ರೇಟಾಗಿ ಏನಾದ್ರು ಪಲ್ಯ ಮಾಡ್ಕೋಬೇಕಂದಾಗಲೂ ಖಾಲಿ ಮಾಡ್ಕೊಂಬಿಡ್ತೀನಿ. ಹೀರೆಕಾಯಿನೂ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ದೀನಲ್ವ, ಇವಾಗ ಇದು ಕೂಡ ತಣ್ಣಗಾಯಿತು. ಹಿಟ್ಟೆಲ್ಲ ಕಲಸಿಡೋಕ್ಕೆ ಮಸಾಲ ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ತರಿ ತರಿಯಾಗಿ ರುಬ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ತುಂಬ ನುಣ್ಣಗಾಗಬೇಕು. ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು ಇದರಲ್ಲೇ ಹಾಕ್ಕೊಳ್ತೀನಿ. ಯಾಕಂದರೆ ಹೀರೆಕಾಯಿಗೆ ಈ ಮಸಾಲೆನೆಲ್ಲ ಸ್ಟಫಿಂಗ್ ಮಾಡಬೇಕಲ್ವ, ಹಾಗಾಗಿ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಒಳಗಡೆ ಇಲ್ಲಾಂದರೆ ಉಪ್ಪು ಹಿಡಿಯಲ್ಲ, ಹಾಗಾಗಿ ಮೊದಲು ಮಿಕ್ಸಿ ಮಾಡ್ಕೊಳ್ಳೋವಾಗಲೇ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ಇವಾಗ ಮಸಾಲೆ ಏನು ರುಬ್ಕೊಂಬಂದ್ನಲ್ವ, ಅದೇ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಎಣ್ಣೆ ಮತ್ತು ಹುಚ್ಚೆಳ್ಳು ಪೌಡ್ರನ್ನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಹೀರೆಕಾಯಲ್ಲಿ ಸ್ಟಫಿಂಗ್ ಮಾಡಿ ಎತ್ತಿಟ್ಕೊಬೇಕು. ಒಂದೊಂದೇ ಹೀರೆಕಾಯಿಗೆ ಈ ಥರ ತುಂಬಿ ಇಟ್ಕೊಬೇಕು. ಮಸಾಲೆನೂ ಅಷ್ಟೇ ತುಂಬ ತೆಳ್ಳಗಾಗಬಾರ್ದು, ನೀರು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಇವತ್ತು ಹಾಗೂ ಸ್ವಲ್ಪ ತೆಳ್ಳಗಂತ ಅನಿಸ್ತು ನನಗೆ, ಅದು ಮಿಕ್ಸಿ ತಿರುಗ್ತಾನೆ ಇರಲಿಲ್ಲ, ಹಾಗಾಗಿ ಒಂಚೂರು ನೀರು ಹಾಕಿದೆ, ತೆಳ್ಳಗಾಯಿತು. ಬಟ್ ಪರವಾಗಿಲ್ಲ, ಅಷ್ಟೊಂದೇನು ತೆಳ್ಳಗಾಗಲಿಲ್ಲ. ಇನ್ನು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಎಣ್ಣೆ ಹೀರೆಕಾಯಿ ಅಲ್ವಾ, ಎಣ್ಗಾಯಿ ಹೀರೆಕಾಯಿ ಅಲ್ವಾ, ಹಾಗಾಗಿ ಅದಕ್ಕೇ ಕರಿಬೇವು ಹಾಕಿಬಿಟ್ಟು ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ನಲ್ಲ ಹೀರೆಕಾಯಿ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಮುರಿದೋಗ್ಬಿಡುತ್ತೆ ಮತ್ತು ಮಸಾಲೆ ಎಲ್ಲ ಆಚೆ ಬಂದ್ಬಿಡುತ್ತೆ ಅದು ಸ್ಟಫಿಂಗ್ ಮಾಡಿರೋದು. ಹಾಗಾಗಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕಿಬಿಟ್ಟು ಲಿಡ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸಿದ್ರೆ ಸಾಕು, ಬೇಗನೆ ಸಾಫ್ಟಾಗಿ ಬೆಂದು ಹೋಗುತ್ತೆ ಅಂತಲೇ ಹೇಳ್ಬೋದು. ಗ್ರೇವಿನೂ ಅಷ್ಟೇ, ನಿಮಗೆ ತೆಳ್ಳಗೆ ಬೇಕಂದ್ರೂ ಮಾಡ್ಕೋಬೋದು ಸಾಂಬಾರು ಥರ, ಇಲ್ಲಾಂದರೆ ಮೀಡಿಯಮಾಗಿ ಮಾಡ್ಕೊತೀನಿ ಅಂದ್ರೂ ಮಾಡ್ಕೋಬೋದು. ನಾನು ಸ್ವಲ್ಪ ಮೀಡಿಯಮ್ಮಾಗಿ ಮಾಡ್ಕೊಂಡಿದ್ದೀನಿ. ಅದು ಬೇಯೋಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಅದನ್ನು ಪಕ್ಕದಲ್ಲಿ ಇಟ್ಬಿಟ್ಟು ಇನ್ನು ಮೊಟ್ಟೆ ಬೇಯಿಸ್ಕೊಳ್ಳೋಣ ಅಂಥೇಳಿ ಒಂದು ನಾಲ್ಕು ಮೊಟ್ಟೆ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಕೂಡ ನಾನು ಕಲಸಿಟ್ಕೊಳ್ಳೋವಾಗ ಎಣ್ಣೆ ಹಾಕಿರಲ್ಲ ಅಲ್ವಾ, ಇವಾಗ ಕೈಗೆ ಅಂಟ್ಕೋಬಾರ್ದು ಅನ್ನೋದಕ್ಕಷ್ಟೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಮತ್ತೆ ಕಲಸ್ಕೊಳ್ತಾ ಇದ್ದೀನಿ. ಇನ್ನು ಉಂಡೆನೂ ಕೂಡ ಮಾಡಿ ಎತ್ತಿಟ್ಕೊಳ್ತೀನಿ. ಈ ಥರ ಎಲ್ಲನೂ ಒಂದೇ ಸತಿ ಮಾಡಿಟ್ಕೊಂಡ್ರೆ ನಾನು ಚಪಾತಿ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡೇ ಚಪಾತಿ ಸುಟ್ಕೊಳ್ಳೋಕೆ ರೆಡಿ ಈಸಿ ಆಗುತ್ತೆ ಅಂಥೇಳಿ ಮೊದಲೇ ಎಲ್ಲನೂ ಉಂಡೆ ಮಾಡಿ ಎತ್ತಿಟ್ಬಿಡ್ತೀನಿ. ಈ ಸುಟ್ಕೊಂಡೇ ನಾನು ಚಪಾತಿ ಲಟ್ಟಿಸ್ಕೊಳ್ಳೋದು ಬೇಗನೂ ಆಗಿಬಿಡುತ್ತೆ, ಟೈಮು ಕೂಡ ಸೇವ್ ಆಗುತ್ತೆ. ಹಾಗಾಗಿ ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಕಡೆ ಚಪಾತಿ ಸುಟ್ಟರೆ ಆರಾಮಾಗಿ ಚಪಾತಿನೂ ಸುಡುತ್ತೆ, ಚಪಾತಿನೂ ಲಟ್ಟಿಸ್ಬೋದಲ್ವ. ಹಾಗಾಗಿ ಇನ್ನು ಎಣ್ಣೆ ಹಾಕಿಬಿಟ್ಟು ನನಗೆ ಸು ಸುಡಲ್ಲ ನಾನು ಚಪಾತಿನ, ಡ್ರೈ ಆಗಿ ಅದನ್ನು ಫುಲ್ಕ ಥರ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ತುಪ್ಪನ ಹಾಕಿ ಎತ್ತಿಡ್ತೀನಿ. ಅದು ಸ್ವಲ್ಪ ತುಪ್ಪದ ಫ್ಲೇವರ್ ಬರ್ತಾ ಇರುತ್ತೆ ಚಪಾತಿ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತಲ್ವ. ಹಾಗಾಗಿ ಇನ್ನು ಈ ಥರ ಬ್ಯಾಲೆನ್ಸ್ಡಾಗಿ ಅಡುಗೆ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಒಂದು ಆಗೋವರೆಗೂ ಒಂದು ಕಾಯ್ಕೊಂಡು ಕೂತ್ಕೊಳ್ಳಲ್ಲ, ಎಲ್ಲ ಒಟ್ಟಿಗೆ ಇಟ್ಕೊಂಡ್ಬಿಡ್ತೀನಲ್ವ, ಬೇಗ ಅಡುಗೆ ಆಗೋಗ್ಬಿಡುತ್ತೆ. ಅದರಲ್ಲೂ ಅರ್ಜೆಂಟಲ್ಲಿರುವಾಗ ಈ ಥರ ಒಟ್ಟೊಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ಬೇಗ ಆಗಿಬಿಡುತ್ತೆ. ಅವರು ಕೂಡ ಆಲ್ರೆಡಿ ಸೊಪ್ಪೆಲ್ಲ ಬಿಡಿಸಿ ಎತ್ತಿಟ್ಬಿಟ್ಟು ಊಟ ರೆಡಿ ಆಯಿತಾ, ನಾನು ಹೊರಡ್ಬೇಕು, ಟೈಮ್ ಆಗ್ತಾಯಿದೆ ಅಂತಾಯಿದ್ರು. ಸೌತೆಕಾಯಿ ಮತ್ತು ಮೂಲಂಗಿನೂ ತಂದಿಡ್ತಾಯಿದ್ರು, ಅಂದರೆ ಸೈಡ್ಸ್ ನೆಂಚ್ಕೊಳ್ಳೋಕ್ಕೆ. ನಂದು ಅಡುಗೆ ಕೂಡ ಆಯ್ತಲ್ವ, ಇನ್ನೇನು ತೊಗೊಂಡು ಬರ್ರಿ, ತಟ್ಟೆಗೆ ಹಾಕ್ಕೊಡ್ತೀನಿ, ನೀವು ಪಾಪ ಟೈಮ್ ಆಯ್ತು ಕಾಯ್ತಾಯಿದ್ರಿ ಅಂಥೇಳಿ ಚಪಾತಿನೂ ಮುಗಿಸ್ದೆ. ಅನ್ನನೂ ಕೂಡ ಮಾಡಿಕೊಂಡೆ ನಾನು. ಅದು ಮೊಟ್ಟೆ ಬೇಯಿಸ್ತಾ ಇದ್ನಲ್ವ, ಮೊಟ್ಟೆ ಬೇಯಿಸಿ ಎತ್ತಿಟ್ಬಿಟ್ಟು ಅದೇ ಪಾತ್ರೆಯಲ್ಲೇ ನಾನು ಅನ್ನನೂ ಇಟ್ಕೊಂಡೆ. ಅಂದರೆ ಒಂದು ಚಿಕ್ಕ ಗ್ಲಾಸಲ್ಲಿ, ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ಇಟ್ಕೊಂಡ್ರೆ ಸಾಕು. ಚಪಾತಿ ಇರೋದ್ರಿಂದ ಚಪಾತಿನೇ ತಿನ್ಕೊಳ್ತಾರೆ ಮಕ್ಕಳು, ಅನ್ನ ತಿನ್ನಲ್ಲ. ನನ್ನ ಹಸ್ಬೆಂಡ್ ಮಾತ್ರ ಅನ್ನ ತಿನ್ನೋದು, ಅನ್ನ ಕೇಳ್ತಾರೆ ಅನ್ನೋ ಒಂದು ಇದಕ್ಕೆ ಇಟ್ಟಿರ್ತೀನಿ. ಅವ್ರು ಕೇಳಿದ್ರೆ ಇಲ್ಲ ಅನ್ಬಾರ್ದಲ್ವ ಅನ್ನೋದಕ್ಕೋಸ್ಕರ. ಆದರೆ ಒಂದು ಸಮ್ ಟೈಮ್ ತೊಗೊಳ್ತಾರೆ, ಸಮ್ ಟೈಮ್ ತೊಗೊಳ್ಳಲ್ಲ.
ಇದೆಯಾ ನೀನು? ಹಾಂ, ಮಸಾಲೆ ಮಾತ್ರ ನಗ್ತಾ ಇದ್ದಾಳೆ. ಅಚ್ಚು ಚೆನ್ನಾಗಿದೆಯಾ ಗ್ರೇವಿ?
ತುಂಬ ಚೆನ್ನಾಗಿದೆ.
ಇನ್ನು ಊಟ ಮಾಡ್ಕೊಂಡು ಅವರು ಕೂಡ ಹೊರಟರು. ನಾನು ಕೂಡ ಊಟ ಮುಗಿಸಿ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ತರಕಾರಿ ಜೋಡಿಸೋಣ ಅಂಥೇಳಿ ಕೂತ್ಕೊಂಡೆ.
ಲಯನ್ ಇವಾಗ ಮಲಗಿಸ್ಬಿಟ್ಟು ಬಂದಿದ್ದೀನಿ, ಇಲ್ಲಾಂದರೆ ಅವಳು ಸುಮ್ಮನೆ ಇರಲ್ಲ, ಡಬಲ್ ಕೆಲಸ ಕೊಡ್ತಾಳೆ. ಹಂಗಾಗಿ ಅವಳು ಮಲ್ಕೊಂಡ ಮೇಲೇ ಇದು ಮಾಡ್ಕೊಳ್ಳೋಣ ಅಂಥೇಳಿ ಸುಮ್ಮನೆ ಇರ್ತಾಳೆ. ಆದರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಅಡ್ಡ ಅಡ್ಡ ಬರ್ತಾ ಇರ್ತಾಳೆ. ಅದಕ್ಕೇ ಅವಳನ್ನ ಕೈ ಮಲಗಿಸ್ಬಿಟ್ಟು ಬಂದು ಇವಾಗ ಇದೆಲ್ಲ ಫ್ರಿಜ್ಜಿಗೆ ಜೋಡಿಸ್ಕೊಂಬೇಡ ಅಂತೇಳಿ ಜೋಡಿಸ್ಕೊಳ್ತಾ ಇದ್ದೀನಿ.
ಟಿಶ್ಯೂ ಕೊಡಮ್ಮ. ಇನ್ನು ಬಜ್ಜಿ ಮೆಣಸಿನ್ಕಾಯಿ ಮಾಡ್ಕೊಡ್ಬೇಕಂತೆ. ಬಜ್ಜಿನೇ ಮಾಡಲ್ಲ ನೀನು, ತಿಂಗ್ಳಿಗೆ ಒಂದಿನಾದ್ರು ಮಾಡ್ಕೊಡು ಪ್ಲೀಸ್ ಅಂತ ಹೇಳ್ತಾ ಇದ್ರು. ಹಂಗಾಗಿ ಇವತ್ತು ಬಜ್ಜಿ ಮಾಡ್ಕೊಡೋಣ, ನಾಳೆ ಇಲ್ಲ ನಾಡಿದ್ದು ಅಂದ್ಕೊಂಡು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡ್ ಬಂದಿದ್ದೀನಿ. ತರೋದೇ ಇಲ್ಲ ನಮ್ಮ ಮನೇಲಿ, ಬಜ್ಜಿನೇ ಮಾಡಲ್ಲ. ಆರು ತಿಂಗಳಿಗೋ ಒಂದು ವರ್ಷಕ್ಕೋ. ಇನ್ನು ಮಕ್ಕಳು ಪಾಪ ಕೇಳಲ್ಲ, ಬಜ್ಜಿ ಬೇಕು ಅಂತ ಕೇಳ್ತಾರಲ್ವಾ. ತರಕಾರಿನೆಲ್ಲ ನಾನು ತೊಳೆದ್ಬಿಟ್ಟು ಫ್ರಿಜ್ಜಿಗೆಲ್ಲ ಸ್ಟೋರ್ ಮಾಡ್ಕೊಳಕ್ ಹೋಗಲ್ಲ, ಯಾಕಂದರೆ ಅಡುಗೆ ಮಾಡೋವಾಗಲೂ ನನಗೆ ತೊಳಿಬೇಕಂತ ಅನ್ಸೇ ಅನಿಸುತ್ತೆ. ಹಾಗಾಗಿ ಮುಂಚೆನೇ ತೊಳೆದೆಲ್ಲ ಇಟ್ಕೊಳಕ್ ಹೋಗಲ್ಲ. ಮಾಡ್ ಅಡುಗೆ ಮಾಡ್ಕೊಳ್ಳೋವಾಗೆ ಫ್ರೆಶಾಗಿ ತೊಳ್ಕೊಂಡ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು. ಮತ್ತು ಡಬಲ್ ಡಬಲ್ ಕೆಲಸ ಆಗುತ್ತೆ, ಸುಮ್ಮನೆ ಯಾಕೆ ಡಬಲ್ ಕೆಲಸ ಮಾಡ್ಕೊಳ್ಳೋದು ಅಂತೇಳಿ ತಂದಿದ ತಕ್ಷಣವೇ ಈ ಥರ ನೀಟಾಗಿ ಜೋಡಿಸ್ಬಿಡ್ತೀನಿ. ಆದರೆ ಇವತ್ತು ಸ್ವಲ್ಪ ಲೇಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ, ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತಲ್ವ. ಫಸ್ಟ್ ಅವ್ರಿಗೆ ಅಡುಗೆ ಮಾಡಿಕೊಟ್ಬಿಟ್ರೆ ನಾನು ನಿಧಾನಕ್ಕೆ ಇದು ಮಾಡ್ಕೋಬೋದು ಅಂಥೇಳಿ ಇವಾಗ ಇದನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಕೂಡ ನಾಲ್ಕು ಕಟ್ಟು ತೊಗೊಂಬಂದಿದ್ದೆ ನಾನು ಅಡುಗೆ ಮಾಡೋವಾಗ್ಲೇ ಪಾಪ ಬಿಡಿಸ್ಬಿಟ್ಟು ಎಲ್ಲ ಫ್ರಿಜ್ಜಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದಾರೆ. ಇನ್ನು ತರಕಾರಿ ಏನಿದ್ರು ನೀನು ಜೋಡಿಸ್ಕೊಳಮ್ಮ ಅಂತೇಳಿ ಹೋದ್ರು ಅವ್ರ ಕೆಲಸಕ್ಕೆ. ಸೊಪ್ಪು ಬಿಡ್ಸೋಕೆ ತುಂಬ ಟೈಮ್ ಆಗುತ್ತೆ, ಹಂಗಾಗಿ ಇದನ್ನ ಮಾಡೋಕೆ ಅವ್ರಿಗೆ ಟೈಮ್ ಸಿಗಲಿಲ್ಲ. ಮಾಡ್ತಿದ್ರು, ನಾನೇ ಬಿಡಿ ಆಮೇಲೆ ಮಾಡ್ತೀನಿ ಅನ್ನೋಟ್ಟಿಗೆ ಸುಮ್ಮನೆ ಆಗ್ಬಿಟ್ರು ಪಾಪ. ಹೆಲ್ಪ್ ಮಾಡ್ತಾರೆ ಅವ್ರ ಮನೇಲಿದ್ದರೆ ನಿಜವಾಗ್ಲೂ ನನಗೆ ಜೊತೇಲಿ ಇನ್ನೊಬ್ರು ಯಾರೋ ಹೆಣ್ಮಕ್ಳೇ ಇದ್ದಾರೇನೋ ಅನ್ನೋಷ್ಟು ಫೀಲ್ ಆಗುತ್ತೆ ನನಗೆ. ಯಾಕಂದರೆ ಸಣ್ಣ ಪುಟ್ಟ ಕೆಲಸ ಏನಿದ್ರು ಎಲ್ಲ ಅವ್ರು ಮಾಡ್ಬಿಡ್ತಾರೆ, ಹೆಲ್ಪ್ ಮಾಡ್ತಾರೆ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಯಾವತ್ತೂ ಅವರು ಇದು ಮಾಡ್ಕೊಳಕ್ ಹೋಗಲ್ಲ. ಅದೊಂದು ಖುಷಿ ಅಂತಲೇ ಹೇಳ್ಬೋದು ನಮ್ಮ ಮನೇಲಿ. ಮತ್ತು ಹನಿನೂ ಕೂಡ ಹೆಲ್ಪ್ ಮಾಡ್ತಾಳೆ, ಎತ್ತಿಡೋದು, ತಗೊಂಬರೋದು, ಸಣ್ಣ ಪುಟ್ಟ ಈ ಕಸ ಗುಡಿಸೋದು. ಆಮೇಲೆ ಇವಾಗ ನಾನು ನೋಡಿ ತರಕಾರಿ ಜೋಡಿಸ್ತಾ ಇದ್ರೆ ಅವಳು ಅದಕ್ಕೆಲ್ಲ ಟಿಶ್ಯೂ ಹಾಕ್ಕೊಡ್ತಾಳೆ, ನಾನು ಹಾಕಿ ಹಾಕಿ ಮುಚ್ಚಿಟ್ಬಿಡ್ತೀನಿ ಅಷ್ಟೇ. ತುಂಬ ಈಸಿ ಆಗಿಬಿಡುತ್ತೆ. ಈಗ ಒಬ್ರು ಒಬ್ಬರೇ ಮಾಡೋದ್ಕಿಂತ ಮನೇಲಿ ಯಾರಾದರೂ ಮಕ್ಕಳಿದ್ರೆ ಇಲ್ಲಾಂದರೆ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ತುಂಬಾ ಬೇಗ ಆಗ್ಬಿಡುತ್ತೆ ಕೆಲಸ.
ಆವಾಗ ಇದೇ ಮಾರ್ಕೆಟಲ್ಲೇ ಐನೂರು ರೂಪಾಯಿ ತೊಗೊಂಡೋದ್ರೆ ಸಾಕು. ಆ ಬ್ಯಾಗ್ ಇವಾಗ ತೊಗೊಂಡೋಗಿದ್ದೀವಲ್ಲ, ಆ ಬ್ಯಾಗು ತುಂಬಿ ಇನ್ನೂ ಕವರಲ್ಲಿ ತರಕಾರಿಗಳನ್ನ ಇಟ್ಕೊಂಡ್ಬರ್ತಾ ಇದ್ವಿ, ಅಷ್ಟೊಂದು ತರಕಾರಿಗಳು ಸಿಗ್ತಾಯಿತ್ತು. ಇವಾಗ ಎಲ್ಲ ರೇಟ್ ಆಗಿರೋದ್ರಿಂದ ಸಾವಿರದ ಐನೂರು ರೂಪಾಯಿ ತೊಗೊಂಡೋದ್ರೂ ಆ ಬ್ಯಾಗು ಫುಲ್ ಆಗಲ್ಲ. ತರಕಾರಿ ರೇಟ್ಗಳು ಕೂಡ ಅಷ್ಟೊಂದು ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಅನಿಸುತ್ತೆ ಒಂದೊಂದು ಸತಿ ಈಗ ದುಡ್ಡಿಲ್ಲ ಅಂದರೆ ಬೆಂಗಳೂರಲ್ಲಿ ಬದುಕೋಕ್ಕೆ ಆಗಲ್ವೇನೋ ಅನ್ನೋ ಥರ ಅನಿಸುತ್ತೆ. ಅದರಲ್ಲೂ ಈ ಥರ ಹೆಲ್ದಿ ಲೈಫ್ ಸ್ಟೈಲ್ ಮಾಡಬೇಕು, ಮನೇಲಿ ಪೇಷಂಟ್ಸ್ ಇದ್ದಾರೆ ಅಂದರೆ ಆ ಮನೇಲಿ ಎಷ್ಟು ಖರ್ಚಿಡಬೇಡ ಅಲ್ವಾ. ನಮ್ಮನೇಲೂ ಹಾಗೇ, ನಂಬ್ತಿರೋ ಬಿಡ್ತಿರೋ ಇರೋ ನಾಲ್ಕು ಜನಕ್ಕೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ದಾಟುತ್ತೆ ಮನೆ ಖರ್ಚು ಮತ್ತು ಈ ಥರ ತರಕಾರಿ ಆಗಿರ್ಬೋದು, ಬಾಡಿಗೆ ಅಂಥೇಳಿ. ಕೆಲವೊಂದು ಸತಿ ಬೇಜಾರಾಗ್ತಾ ಇರುತ್ತೆ, ಇಷ್ಟೊಂದು ರೇಟ್ ಆದರೆ ಹಂಗಾರೆ ಏನು ತಿನ್ನೋದು ಏನು ಬಿಡೋದು ಅಂತ. ಆದರೆ ಮನೇಲಿ ಪೇಷಂಟ್ ಇರಬೇಕಾದ್ರೆ ಅದೆಲ್ಲ ಇಗ್ನೋರ್ ಮಾಡೋಕ್ಕೂ ಆಗಲ್ಲ, ಎಲ್ಲ ತರಕಾರಿಗಳನ್ನ ತಿನ್ನಲೇಬೇಕು. ಸಿಗಬೇಕಾಗಿರೋ ವಿಟಮಿನ್ ಏನಾದರೂ ಕಡಿಮೆ ಆದರೆ, ಓ ನಾನು ಈ ತಿಂಗಳು ಇದು ಕೊಟ್ಟಿಲ್ವೇನೋ ಅದಕ್ಕೆ ಕಡಿಮೆ ಆಗಿದೆಯೇನೋ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಹನಿಗೆ ತಿಂಗಳಿಗೆ ಒಂದು ಸತಿ ಫಾಲೋಅಪ್ ಹೋಗ್ತಾ ಇರ್ತೀವಲ್ವ, ಹಾಗಾಗಿ ತರಲೇ ಬಾಕ್ ಬೇಕಾಗಿರೋ ಅನಿವಾರ್ಯಗಳು ನಮ್ಮ ಮನೇಲಿ ಅಂತಲೇ ಹೇಳ್ಬೋದು. ಇನ್ನು ಫ್ರೂಟ್ಸ್ಗಳು ಕೇಳಬೇಕಾ, ನೂರು ರೂಪಾಯಿ ಕಡಿಮೆ ಯಾವ ಫ್ರೂಟ್ಸು ಇರೋದೇ ಇಲ್ಲ. ಇನ್ನು ತರಕಾರಿಗಳನ್ನೂ ಕೂಡ ನಾನು ಒಂದು ಬಾಕ್ಸಲ್ಲಿ ಟಿಶ್ಯೂ ಹಾಕಿ ಅದ್ರ ಮೇಲೆ
ತರಕಾರಿ ಹಾಕಿ ಅದ್ರ ಮೇಲೆ ಮತ್ತೆ ಒಂದು ಟಿಶ್ಯೂ ಪೇಪರಿಂದ ಮುಚ್ಚಿಬಿಡ್ತೀನಿ. ಯಾಕಂದರೆ ನೀರು ಬಿಟ್ಕೊಂಡ್ರೆ ಬೇಗ ಹಾಳಾಗೋಗ್ಬಿಡುತ್ತಲ್ವ ತರಕಾರಿ. ಆ ನೀರು ಏನಾದರೂ ಬಿಟ್ಕೊಂಡ್ರೆ ಅದು ಪೇಪರ್ ಏನಿರುತ್ತೆ ಆ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಆವಾಗ ತರಕಾರಿ ಹಾಳಾಗಲ್ಲ. ಹಾಗಾಗಿ ಈ ಥರ ಪ್ಯಾಕ್ ಮಾಡ್ಕೊಳ್ತೀನಿ ನಾನು. ಬೀಟ್ರೋಟ್ನು ಅಷ್ಟೇ ನಾನು ಬಾಕ್ಸಲ್ಲೇ ಹಾಕಿಟ್ಕೊಳ್ತೀನಿ. ಕೆಲವೊಂದು ಸತಿ ಫಿಲ್ ಆಗದೆ ಇದ್ದಾಗ ಏನು ಮಾಡ್ತೀನಿ, ಡ್ರಾಯರಲ್ಲಿ ಇಟ್ಬಿಟ್ಟಿರ್ತೀನಿ. ಆವಾಗ ಡ್ರಾಯರಲ್ಲಿ ಇಟ್ಟಿರೋದು ಏನಾಗ್ಬಿಡುತ್ತೆ, ಬಾಡೋಗ್ಬಿಟ್ಟಿರುತ್ತೆ. ಅದೇ ಡಿಫ್ರೆನ್ಸು ನಿಮಗೂ ಕೂಡ ಗೊತ್ತಾಗುತ್ತೆ. ಒಂದು ಬೀಟ್ರೋಟ್ನ ನೀವು ಡ್ರಾಯರಲ್ಲಿ ಇಟ್ಟು ನೋಡಿ, ಒಂದನ್ನು ಬಾಕ್ಸಲ್ಲಿ ಹಾಕಿಟ್ಟು ನೋಡಿ, ಆವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಬಾಕ್ಸಲ್ಲಿ ಇಟ್ಟರೆ ಎಷ್ಟು ಫ್ರೆಶ್ ಆಗಿರುತ್ತೆ ಅಂಥೇಳಿ. ತರಕಾರಿ ಜೋಡ್ಸೋಕ್ಕಂತೂ ಒನ್ ಅವರ್ ಟೈಮ್ ಹಿಡ್ದೇ ಹಿಡಿಯುತ್ತೆ ನನಗೆ. ಎಲ್ಲನೂ ಡಿವೈಡ್ ಮಾಡಿ ಇಟ್ಕೊಂಡು ಅದಾದಮೇಲೆ ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ಜೋಡ್ಸೋದಕ್ಕೆ. ಸೊಪ್ಪು ಏನಾದರೂ ಬಿಡಿಸೋ ಕೆಲಸ ನನಗೆ ಇದ್ದಿದ್ರೆ ಇವತ್ತು ತುಂಬಾ ಲೇಟಾಗಿಬಿಟ್ಟಿರೋದು. ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗೋಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಲಯ ಮಲ್ಕೊಳ್ಳೋವಾಗಲೇ ನಾನೇನು ಹೇಳ್ಬಿಟ್ಟಿದ್ದೆ, ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡಿಬಿಟ್ಟೆ ಮಲಗಿಸಿದ್ದಿದ್ದು ಅವಳನ್ನ. ಹಂಗಾಗಿ ಅವಳು ಇವಾಗ ಕರ್ಕೊಂಡು ಹೋಗಿಲ್ಲ ಅಂದರೆ ಬಿಡೋದೇ ಇಲ್ಲ, ಅದನ್ನೇ ಹೇಳ್ತಾನೆ ಇರ್ತಾಳೆ. ಮತ್ತು ಪ್ರಾಮಿಸ್ ಮಾಡಿದ್ಮೇಲೆ ಅದು ಹೇಗೆ ನಾವು ಮಕ್ಳಿಗೆ ಬ್ರೇಕ್ ಮಾಡೋಕ್ಕಾಗತ್ತಲ್ವ. ಹಂಗಾಗಿ ನಾನು ಕೆಲಸಗಳನ್ನೇ ಡ್ರಾಪ್ ಮಾಡಿಬಿಟ್ಟು ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿ ಬೇಗ ಬೇಗ ಫ್ರಿಜ್ಗೂ ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಆಲ್ರೆಡಿ ನಾನು ಒಂದಿನ ಮುಂಚೆನೇ ತಂದಿಟ್ಕೊಂಡಿದ್ದೆ, ಅದು ಸ್ವಲ್ಪ ಹಸಿ ಇತ್ತು ಅಂಥೇಳಿ ಒಣಗಿಸಿ ಚೆನ್ನಾಗಿ ಎತ್ತಿಟ್ಟಿದ್ದೆ. ಬೆಳ್ಳುಳ್ಳಿನ ಇವತ್ತು ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನೇ ಇವಾಗ ಸ್ವಲ್ಪ ಕ್ಲೀನ್ ಮಾಡಿ ಬೌಲಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಬೆಳ್ಳುಳ್ಳಿ ಈರುಳ್ಳಿನೂ ಕೂಡ ನಾನು ಸ್ವಲ್ಪ ಒಣಗಿಸ್ಕೊಂಡು ಇಟ್ಕೊಳ್ತೀನಿ. ಹಸಿ ಇದ್ದರೆ ಅದು ಬೇಗ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಇನ್ನು ಫ್ರಿಜ್ಗೆ ನೋಡ್ತಾ ಇದ್ದೀರಲ್ವ, ಈ ಥರ ಜೋಡಿಸ್ಕೊಂಡು ಬಿಡ್ತೀನಿ. ಕರಿಬೇವು ಕೊತ್ತಂಬರಿನೂ ಅಷ್ಟೇ, ನಾನು ಮೊದಲೇ ಕರಿಬೇವನ್ನ ತೊಳೆದು ಸ್ವಲ್ಪ ಹೊತ್ತು ಗಾಳಿಗೆ ಇಟ್ಟಿರ್ತೀನಿ. ನನ್ನ ಕೆಲಸ ಮುಗಿಯೋಷ್ಟೊತ್ತಿಗೆ ಅದು ಡ್ರೈ ಆಗಿರುತ್ತಲ್ವ, ಅದನ್ನು ನಾನು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ತೀನಿ. ಇವತ್ತು ಲ ಹನಿ ಆ ಥರ ಎಲ್ಲ ಕೆಲಸ ಎಲ್ಲ ಏನಿತ್ತು ಅದೆಲ್ಲ ಮುಗಿಸ್ಬಿಟ್ಟಿದ್ಲು. ಸೊಪ್ಪನ್ನು ಕೂಡ ಬಿಡಿಸಿಟ್ಟಿದ್ರು ಅನ್ನಲ್ವ, ಅದನ್ನು ಈ ಥರ ಪೇಪರಲ್ಲಿ ಸುತ್ತಿ ಇಟ್ಟಿದ್ರು. ಅದನ್ನು ನಾನು ಕವರ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಕವರ್ಗೆ ಹಾಕೋದ್ರಿಂದನೂ ಕೂಡ ಬೇಗ ಹಾಳಾಗಲ್ಲ. ಹಾಗಾಗಿ ಒಂದೆರಡು ದಿನ ಹೆಚ್ಚು ಕಮ್ಮಿ ಆದ್ರೂ ಕೆಲವೊಂದು ಸತಿ ನಮಗೂ ಬೇರೆ ಇನ್ನೇನೋ ಅಡುಗೆ ಮಾಡಿಬಿಟ್ಟಿರ್ತೀವಲ್ಲ, ಲೇಟ್ ಆಗಿಬಿಡುತ್ತೆ. ಆವಾಗ ಈ ಥರ ಆರಾಮಾಗಿ ಇಟ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ತಲೆ ಓಡಿಸಿ ನೀಟಾಗಿ ಕೆಲಸ ಮಾಡಿಕೊಂಡ್ರೆ ಯಾವುದೇ ತರಕಾರಿಗಳಾಗಲಿ ಹಣ್ಣಾಗಲಿ ಮನೇಲಿ ವೇಸ್ಟ್ ಆಗಲ್ಲ. ಕಷ್ಟಪಟ್ಟು ದುಡ್ಡು ಕೊಟ್ಟು ತೊಗೊಂಬಂದು ಟೈಮು ಬೇರೆ ವೇಸ್ಟ್ ಮಾಡಿ ತಂದಿರ್ತೀವಿ ಅಲ್ಲಿಂದ, ಅದನ್ನು ವೇಸ್ಟ್ ಮಾಡಿ ಬಿಸಾಕೋದು ಎಷ್ಟು ಸರಿ ಅಲ್ವಾ. ಸ್ವಲ್ಪ ಟೈಮ್ ಕೊಟ್ಟರೆ ಎಲ್ಲನೂ ಫ್ರೆಶ್ ಆಗಿ ಈ ಥರ ಖಾಲಿ ಮಾಡ್ಕೊಬೋದು. ಇನ್ನು ಮಿಕ್ಕಿದ ತರಕಾರಿಗಳನ್ನೆಲ್ಲ ನಾನು ಈ ಥರ ಡ್ರಾಯರಲ್ಲಿ ಹಾಕಿಟ್ಕೊಳ್ತೀನಿ. ಬೆಂಡೆಕಾಯಿ, ಬದನೆಕಾಯಿ ಅದನ್ನು ಮುಗಿಸಾದ್ಮೇಲೆ ನಾನು ಬಾಕ್ಸ್ದು ಎತ್ಕೊಳ್ಳೋದು ಅಂತ ಮೊದಲೇ ಹೇಳಿದ್ನಲ್ವ. ಹಾಗಾಗಿ ಕರಿಬೇವು ನೋಡ್ತಾ ಇದ್ದೀರಲ್ವ, ಈ ಥರ ಬೇರೆ ಬಾಕ್ಸ್ಗಳಲ್ಲಿ ಹಾಕಿಟ್ಕೊಳ್ತೀನಿ. ಕೊತ್ತಂಬರಿ ಒಂದು ಕಟ್ಟು ತರೋದ್ರಿಂದ ಅದಕ್ಕಂತಲೇ ಒಂದು ಬಾಕ್ಸ್ ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಅವ್ರು ಆಲ್ರೆಡಿ ಬಿಡಿಸಿಟ್ಟಿದ್ರಲ್ವ, ಹಾಗಾಗಿ ನಾನು ಇವಾಗ ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಫ್ರಿಜ್ ಕೆಲಸ ಮುಗಿತು, ಪಾರ್ಕ್ ಕಡೆ ಹೋಗೋಣ ಅಂತ ಅಂದ್ಕೊಂಡೆ. ಇನ್ನು ಲಯ ಏನೂ ಎದ್ದಿರಲಿಲ್ಲ ಅಂಥೇಳಿ ಆ ಗೊಂಬೆಗಳೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ ಅಲ್ವಾ, ಅದರದ್ದು ಗಂಟೆ ಎತ್ತಿಟ್ಬಿಟ್ಟಿದ್ರು. ಇನ್ನು ಲಯ ಹಿಡ್ಕೊಂಡು ಓಡಾಡ್ತಾ ಇದ್ದರೆ ಕಳ್ದಾಕ್ಬಿಡ್ತಾಳೆ ಅಂಥೇಳಿ ಅದನ್ನು ಬಿಡೋಕೆ ಕಟ್ಟಿ ಎತ್ತಿಟ್ಬಿಡ್ತಾ ಇದ್ದೀನಿ. ಅವಳು ಅಷ್ಟೊತ್ತಿಗೆ ಎದ್ಲು, ಇದೆಲ್ಲ ಮಾಡೋಷ್ಟೊತ್ತಿಗೆ ಎದ್ದೊಳ್ತಾನೆ ಪಾರ್ಕು ಪಾರ್ಕು ಅಂದ್ಕೊಂಡೆ ಎದ್ಲು ಅಂತಲೇ ಹೇಳ್ಬೋದು.
ಮಮ್ಮಿ, ಆಟ ಆಡ್ಲಿಕ್ಕೋ.
ಹಿಡ್ಕೋಬೇಕ ನೀ ನೋಡ್ಕೊಂಡು ನಡಿಲಯ್ಯ. ಇನ್ನು ಅವಳು ಮಲ್ಕೊಳ್ಳೋವಾಗ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟಿದ್ನಲ್ವ, ಬಿಡ್ತಾನೆ ಇರಲಿಲ್ಲ. ಪಾರ್ಕಿಗೆ ಟೈಮ್ ಆಗಿಲ್ವಾ, ಕತ್ಲೆ ಆದಮೇಲೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹಠ ಮಾಡ್ತಾಯಿದ್ಲು ಅಂತೇಳಿ ಅವಳನ್ನೂ ಕೂಡ ಕರ್ಕೊಂಡು ಹೊರಟ್ವಿ. ನಮ್ಮ ಮನೆಯಿಂದ ಒಂದು ಟೂ ಕಿಲೋಮೀಟರ್ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ರೀಲ್ಸಲ್ಲೆಲ್ಲ ನೋಡಿರ್ತೀರ ರಂಗೋಲಿ ಗಾರ್ಡನ್ ಅಂಥೇಳಿ. ಅದ್ರ ಪಕ್ಕದಲ್ಲಿ ರಾಚೇನಹಳ್ಳಿ ಪಾರ್ಕ್ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅವ್ರನ್ನ ಯಾವಾಗ್ಲೂ. ನಾನು ಕೂಡ ಮೊದಲೆಲ್ಲ ಇಲ್ಲಿ ವಾಕಿಂಗ್ ಹೋಗ್ತಾ ಇದ್ದೆ. ಅಂದರೆ ಒಂದು three four month continue walking ಮಾಡಿದ್ದೀನಿ ಈ ಪಾರ್ಕಲ್ಲಿ. ತುಂಬಾ ಖುಷಿ ಆಗ್ತಾಯಿತ್ತು. ಆ ಗಾಳಿ, ವಾತಾವರಣ ಮತ್ತು ನೀರೆಲ್ಲ ಇದೆಯಲ್ಲ, ತುಂಬ ಇಷ್ಟ ಆಗ್ತಾಯಿತ್ತು. ಹಾಗಾಗಿ ಇವ್ರನ್ನೂ ಕೂಡ ವಾರದಲ್ಲಿ ಒಂದಿನ, ಇಲ್ಲ ಟೈಮ್ ಸಿಕ್ಕಾಗಲಾದರೂ ಒಂದಿನ ಈ ಥರ ಕರ್ಕೊಂಡು ಹೋಗ್ತಾ ಇರ್ತೀನಿ. ತುಂಬಾ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ ಪಾರ್ಕಲ್ಲಿ. ನನಗೂ ಕೂಡ ಒಂದು ಫ್ರೆಶ್ ಫೀಲ್ ಅಂತ ಅನಿಸುತ್ತೆ ಹೊರಗಡೆ ಹೋದರೆ ಅಲ್ವಾ. ಮಕ್ಳಿಗೂ ಟೈಮ್ ಸ್ಪೆಂಡ್ ಮಾಡಿಸ್ದಂಗೆ ಅನಿಸುತ್ತೆ, ನನಗೂ ಕೂಡ ಹೊರಗಡೆ ಹೋಗಿ ಬಂದಂಗಿರುತ್ತೆ ಅಂಥೇಳಿ ಇನ್ನು ಹೋಗಲೇಬೇಕು ಅಂತ ಹಠ ಮಾಡಿದ್ರಿಂದ ಕರ್ಕೊಂಡು ಹೋಗಿದ್ದಾಯಿತು. ಕೆಲಸ ಇತ್ತು, ಅದನ್ನು ಬ್ರೇಕ್ ಮಾಡಿ ಇವ್ರನ್ನ ಇವತ್ತು ಕರ್ಕೊಂಡು ಹೋಗೋ ಕೆಲಸ ಆಯಿತು. ಅಲ್ಲಿ ಸೊಳ್ಳೆ, ಸಿಕ್ಕಾಪಟ್ಟೆ ಸೊಳ್ಳೆ. ಈ ಪೋರ್ಷನ್, ಈ ಮರದ ಕೆಳಗಡೆ ಸಿಕ್ಕಾಪಟ್ಟೆ ಸೊಳ್ಳೆ. ಸ್ವಲ್ಪ ಆ ಕಡೆ ಜೂಲ ಅದು ಇದು ಆಟ ಆಡೋಕ್ಕೆ ಹೋದರೆ ಅಷ್ಟೊಂದಿಲ್ಲ. ಈ ಇದೇನು ಆಟ ಆಡ್ತಾ ಇದ್ದಾರಲ್ವ, ಇಲ್ಲಿ ಸಿಕ್ಕಾಪಟ್ಟೆ ಆಟ ಆಡ್ತಾಯಿದ್ರು ಕೂಡ ಅಷ್ಟು ದಪ್ಪ ಸೊಳ್ಳೆ ಕಚ್ತಾ ಇತ್ತು. ನನಗೆ ಸ್ವಲ್ಪ ಭಯ. ಲಯಾಗೆ ಏನಿಲ್ಲ ಭಯ, ನನಗೆ ಋತುದೇ ತುಂಬ ಭಯ. ಅವಳಿಗೆ ಒಂದು ಸತಿ ಇದೇ ಥರ ಅವಳು ಚಿಕ್ಕವಳಿದ್ದಾಗ ಈ ಥರ ಪಾರ್ಕಿಗೆ ಕರ್ಕೊಂಡೋದಾಗ ಏನಾಗಿತ್ತು, ಡೆಂಗು ಜ್ವರ ಬಂದಿತ್ತು ಅವಳಿಗೆ. ಪಾರ್ಕಿಗೆ ಹೋಗಿ ನೆಕ್ಸ್ಟ್ ಡೇನೇ ಅವಳಿಗೆ ಜ್ವರ ಸ್ಟಾರ್ಟ್ ಆಯಿತು. ಒಂದು ವಾರ ಓಡಾಡಿದ್ದೀವಿ ಹಾಸ್ಪಿಟಲ್ಗೆ. ಒಂದು ವಾರ ಓಡಾಡಾದಮೇಲೆ ಗೊತ್ತಾಗಿದೆ ನಮಗೆ ಅವಳಿಗೆ ಡೆಂಗು ಬಂದಿದೆ ಅಂತ. ಆವಾಗಲೇ ಗೊತ್ತಾಗಿದ್ದು ನನಗೆ. ಅಲ್ಲಿ ಪಾರ್ಕಿಗೆ ಕರ್ಕೊಂಡೋಗಿದ್ದು ನೆಕ್ಸ್ಟ್ ಡೇಯಿಂದ ಬಂದಿರೋದ್ರಿಂದ ಡೆಂಗು ಸೊಳ್ಳೆ ಕಚ್ಚಿದ್ರಿಂದನೇ ಬಂದಿದೆ ಅಂತ ಹೇಳಿ ಸಿಕ್ಕಾಪಟ್ಟೆ ಒದ್ದಾಡ್ಬಿಟ್ಟಿದ್ದೆ. ಒಂದು ತಿಂಗಳು ಹಾಸ್ಪಿಟ್ಲಲ್ಲಿ ಇವಳನ್ನ ಚಿಕ್ಕವಳಿದ್ದಾಗ ಹಾಕ್ಕೊಂಡು ಒದ್ದಾಡ್ಬಿಟ್ಟಿದ್ದೆ. ಹಾಗಾಗಿ ನನಗೆ ಸೊಳ್ಳೆ ಅಂದರೆ ಸಿಕ್ಕಾಪಟ್ಟೆ ಭಯ. ಯಾಕಂದರೆ ಅಷ್ಟು ಲೈನಿ ತುಂಬಾ ಅನುಭವಿಸ್ಬಿಟ್ಟಿದ್ದಾಳೆ ಹಾಸ್ಪಿಟ್ಲಲ್ಲಿ. ಹಾಗಾಗಿ ಲಯಾಗಿ ಮತ್ತೆ ರಿಪೀಟ್ ಆಗೋದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಈ ಥರ ಸ್ವಲ್ಪ ಸೇಫ್ ಮಾಡಿರ್ತೀನಿ. ಆದರೂ ಆಟ ಆಡೋ ಬರದಲ್ಲಿ ಏನಾಗ್ಬಿಡುತ್ತೆ, ಪ್ಯಾಂಟೆಲ್ಲ ಮೇಲೋಗ್ಬಿಟ್ಟಿರುತ್ತೆ. ಆದರೆ ಇದನ್ನು ಸೊಳ್ಳೆದು ಕ್ರೀಮ್ ಬರುತ್ತೆ, ಅದನ್ನು ಹಚ್ತಾ ಇದ್ದೆ. ಆದರೆ ಅವಳಿಗೆ ಸ್ವಲ್ಪ ಇಚ್ಚಿಂಗ್ ಬರೋ ಥರ ಅನಿಸುತ್ತೆ, ಹಾಗಾಗಿ ಅದನ್ನು ಕೂಡ ಹಚ್ಲಿಕ್ಕೆ ಆಗಲಿಲ್ಲ ಇವತ್ತು, ಹಾಗೆ ಕರ್ಕೊಂಡೋಗಿದ್ದೆ. ಬಟ್ ನಾನು ನೋಡ್ಕೊಂಡು ಮೇಂಟೈನ್ ಮಾಡಬೇಕಷ್ಟೇ. ಅಲ್ಲಿ ನೀರಿದೆಯಲ್ವಾ, ಅಲ್ಲಿ ನೋಡೋಕ್ಕೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲೂ ಕೂಡ ಕರ್ಕೊಂಡು ಹೋಗಿದ್ದೆ ಅವ್ರನ್ನ. ಅಲ್ಲಿ ನೀರು ಹತ್ರನೇ ಸ್ವಲ್ಪ ಸ್ಪೇಸ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಬೆಳಕಿರಲಿಲ್ಲ, ಆಲ್ರೆಡಿ ಸ್ವಲ್ಪ ಕತ್ಲು ಕತ್ಲು ಅನ್ನಿಸ್ತಾ ಇತ್ತು. ಹಾಗಾಗಿ ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಮಾರ್ನಿಂಗ್ ಟೈಮಲ್ಲಿ ಬಂದರೆ ಇಲ್ಲಿ ಸನ್ಸೆಟ್ ಆಗೋದು ತುಂಬ ಚೆನ್ನಾಗಿ ಕಾಣುತ್ತೆ, ಇಷ್ಟೇ ಇಷ್ಟು ಜಾಗದಲ್ಲಿ ಅಂತಲೇ ಹೇಳ್ಬೋದು. ಆವಾಗ ಮೊದಲೆಲ್ಲ ಬೆಳಗ್ಗೆ ಟೈಮ್ ಬರ್ತಾಯಿದ್ವಿ, ಇನ್ನು ಲಯ ಹುಟ್ಟೋಕ್ಕೆ ಮುಂಚೆ ಋತು ಇದ್ಲಲ್ವ, ಅವಳನ್ನ ಕರ್ಕೊಂಡು ಬೆಳಗ್ಗೆ ಟೈಮೆಲ್ಲ ವಾಕ್ ಬರ್ತಾಯಿದ್ವಿ. ಮತ್ತು ಅವರು ಕೂಡ ಫ್ರೀ ಇರ್ತಾಯಿದ್ರಲ್ವ, ಅಚ್ಚು ಬಂದು ಈ ಥರ ವಾಕ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಹೋಗೋವಾಗ ಇಡ್ಲಿ ಕೂಡ ಹೋಟೆಲಲ್ಲೇ ತಿನ್ಕೊಂಡು ಹೋಗ್ಬಿಡ್ತಾಯಿದ್ವಿ. ಅಷ್ಟು ಚೆನ್ನಾಗಿರ್ತಾಯಿತ್ತು ಇಲ್ಲಿ ಬಂದು ಹೋಗೋಕ್ಕೆ. ಈಗಲೂ ಕೂಡ ಬರ್ತೀವಿ, ಅಂದರೆ ಸ್ವಲ್ಪ ಕಡಿಮೆ, ಅಚ್ಚು ಬರೋದು ಕಡಿಮೆ. ನಾನು ಮಕ್ಕಳನ್ನ ಕರ್ಕೊಂಡು ಬರ್ತಾ ಇರ್ತೀನಿ. ನಾನು ವಾಕ್ ಮಾಡೋವಾಗ್ಲೂ ಈ ವಾಕ್ ಮಾಡೋದು ಬಿಟ್ಟ ಮೇಲೆ ಈ ಜಾಗನ ಒಂದೊಂದು ಸತಿ ಮಿಸ್ ಮಾಡ್ಕೊತಾ ಇದ್ದೆ.
ನಾನು ಹೋಗ್ಬೋದಾ? ರಕ್ಷಣೆ ಮಾಡ್ಕೊಂಡು ನಾನು ಒಳಗಡೆ ಹೋಗ್ಬಿಡ್ಲ ಅದ್ರೊಳಗೆ?
ಎದ್ರೊಳಗಡೆ
ಅದ್ರೊಳಗಡೆ.
ನೀರೊಳಗೆ ಹೋಗ್ತೀಯಾ?
ಹ್ಞೂ, ಸುಮ್ಮನೆ.
ಯಾಕೆ ಸುಮ್ಮನೆ ಹೋಗ್ತೀಯಾ? ಆಮೇಲೆ ಅಲ್ಲಿ ಕ್ರೊಕೊಡೈಲ್ ತಿಂದ್ರೆ ನೀನು?
ಹ್ಞೂ, ತಿನ್ಕೊಳ್ಬಿಡು.
ಹೌದಾ?
ಹ್ಞೂ,
ಆಮೇಲೆ ನಮಗೆ ಲಯ ಇರಲ್ವಲ್ಲ?
ಲಯ.
ಹಾಂ,
ಆಮೇಲೆ ನಿನ್ ಕ್ರಿಕೆಟ್ ಯಾರು ಆಡೋದು?
ಬ್ಯಾಟ್ ಬಾಲ್ ಎಲ್ಲ ಮನೇಲೆ ಲಾಕ್ ಮಾಡಿ ಬಂದಿದ್ದೀವಿ.
ಹಾಂ, ನಾನು ಬ್ಯಾಟ್ ಅಂಡ್ ಬಾಲ್ ಆವಾಗಲೇ ತಗೊಂಡು ಹೋಗ್ತೀನಲ್ಲ.
ನೀರೊಳಗೆ ತಗೊಂಡು ಹೋಗ್ತೀಯಾ? ಸೂಪರ್ ನೀನು.
ನಾನು ತಗೊಂಡು ಹೋಗಲ್ಲ, ನಾನು ಹೋಗಲ್ಲ.
ಹ್ಞೂ, ನೀನು ನೀರಲ್ಲಿ ಹೋಗಲ್ವಾ? ಮತ್ತೆ ಸುಮ್ಮನೆ ಅಂದ.
ಹ್ಞೂ.
ಏನದು
ಮತ್ತೆ ಬನ್ನುತ್ತೆ.
ಮೊಸಳೆ ಅನ್ನುತ್ತಂಗೆ?
ಹ್ಞೂ.
ಫ್ರಾಗು
ರವಿ ರವಿ ರವಿ.
ಹೌದಾ?
ಹ್ಞೂ
ಫಿಶ್ ಎಲ್ಲಿ ತೋರ್ಸು, ನಂಗೆ ಕಾಣಿಸ್ತಾನೆ ಇಲ್ಲ. ಹಂಗನ್ನುತ್ತಾ ಫಿಶು?
ಹ್ಞೂ
ನೀನು ಹಂಗಾರೆ ಇಲ್ಲೇ ಇರ್ತೀಯಾ ಫಿಶ್ ಜೊತೆ?
ಹ್ಞೂ ಹ್ಞೂ ನೋಡಲ್ಲಿ ಮೊಸಳೆ ಅಲ್ಲಿ.
ಭಯನಾ? ಇಲ್ಲಿ ಮೊಸಳೆ ಅಲ್ಲ ಅದು,
ಏ, ಅಲ್ಲಿ ಕಣ್ ಕಾಣಿಸ್ತಾ ಇಲ್ವಾ ಅಲ್ಲಿ?
ಕಣ್ಣೇ ಕಾಣಿಸ್ಲಿಲ್ಲ ನೋಡ್ಲೆ ನಂಗೆ. ಅಲ್ಲಿ ಎಲ್ಲಿ ಕಾಣಿಸ್ತಾ ಇಲ್ವಾ ಅಲ್ಲಿ ಕೊಕ್ರೆ? ನೋಡು ಹೋಗ್ತಾ ಇದೆ, ನೋಡು ಹೋಗ್ತಾ ಇದೆ ಕೊಕ್ರೆ.
ಅಲ್ಲಿ
ಇಲ್ಲಿ ಹೋಗ್ತಾ ಇಲ್ವಾ ಕೊಕ್ರೆ? ಲಯ ಕಾಣಿಸ್ತಿಲ್ವಾ?
ಕಾಣಿಸ್ತಾ ಇಲ್ಲ.
ಶ್ ಮಾಡು, ಶ್ ನೋಡು ಹೋಗ್ತಾ ಇದೆ ಎದ್ರಕೊಂಡು.
ಹ್ಮ್ ಹ್ಮ್
ಇನ್ನು ಲಯಾಗೆ ನೈಸ್ ಮಾಡ್ತಾಯಿದ್ದೀನಿ ಹೋಗೋಣ ಅಂತೇಳಿ, ಬರ್ತಾನೆ ಇಲ್ಲ ಸ್ವಾಮಿ. ಹಾಂ, ನಾನು ಬರಲ್ಲ, ನೀನು ಹೋಗು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ಆಟ ಆಡಿಸೋ ಥರ ಮಾಡಿಬಿಟ್ಟು ಕರ್ಕೊಂಡು ಹೋಗೋಣ ಅಂತೇಳಿ ಮಾಡಿದ್ರು. ಹ್ಞೂ, ನಾನು ಅಲ್ಲಿ ಓಡ್ತೀನಿ ಇಲ್ಲಿ ಓಡ್ತೀನಿ ಅಂತ ಇನ್ನೂ ಹೋಗಿ ಹೋಗಿ ಆ ನೀರ ಹತ್ರ ನಿಂತ್ಕೊಳ್ತಾ ಇರ್ತಾಳೆ.
ಹೋಗ್ತಾ
ನಾವು ಹೋದ್ರೆ ನೀನು ಹಿಂದೆ ಕಳ್ದೋಗ್ಬಿಡ್ತೀಯ ಬಾ.
ಇಲ್ಲ,
ಹಂಗಾರೆ ನಾವು ಹೋಗೋದಾ? ನೀ ಬರಲ್ವಾ?
ಬರ್ತಾ
ಹೋಗ್ಲಾ?
ಹ್ಮ್.
ಸರಿ ಬಾಯ್.
ಮಮ್ಮಿ ಸೊಳ್ಳೆ.
ಅದಕ್ಕೆ ಹೇಳಿದ್ದು ಸೊಳ್ಳೆ ತುಂಬ ಇದ್ದಾವೆ ಬನ್ರಿ ಅಂತ.
ಇನ್ನು ಹಕ್ಕಿಗಳ ಸೌಂಡು ಕೂಡ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ಸಂಜೆ ಆದರೆ ಮನೆಗೆ ಮಕ್ಕಳು ಹೇಗೆ ಹೋಗ್ತಾರಲ್ವ, ಹಾಗೆ ಪಕ್ಷಿಗಳು ಕೂಡ ಮನೆಗೆ ಬಂದಿರ್ತಾವಲ್ಲ, ಆ ಟೈಮಲ್ಲಿ ಸೌಂಡು ನಿಮಗೆ ಗೊತ್ತೇ ಇರುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂಥೇಳಿ. ರಂಗೋಲಿ ಗಾರ್ಡನ್ ಅಂತ ಹೇಳಿದ್ನಲ್ಲ, ಅದೇ ಅದು. ಆ ಕಡೆ ವಿಲೇಜ್ ಲೈಫ್ ಸ್ಟೈಲ್ದು ಸೆಟ್ ಹಾಕಿರ್ತಾರಲ್ವ, ಅದು ಕಾಣಿಸ್ತಾ ಇರುತ್ತೆ ಲೈಟಿಂಗ್ ಹಾಕಿರೋದ್ರಿಂದ. ಅದನ್ನು ಕೂಡ ನೋಡ್ಕೊಂಡು ವಾಕ್ ಮಾಡಿಕೊಂಡು ಹೊರಟ್ವಿ. ರಿಯಲ್ ವಾಯ್ಸ್ನೇ ಪ್ಲೇ ಮಾಡ್ತಾಯಿದ್ದೆ, ವಾ ಅಲ್ಲಿ ಜಾನಪದ ಹಾಡು ಹಾಕಿರೋದ್ರಿಂದ ಇನ್ನು ಕಾಪಿ ರೇಟ್ ಬರುತ್ತೆ ಅಂಥೇಳಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ವಿಸಿಟ್ ಮಾಡಿ ರಂಗೋಲಿ ಗಾರ್ಡನ್ಗೆ. ಇನ್ನು ಮನೆಗೆ ಬಂದಿದ ತಕ್ಷಣ ಲಯ ಋತು ಫ್ರೆಶ್ ಅಪ್ ಆಗಕ್ಕೆ ಹೋದರು. ನಾನು ಹಾರ್ಲಿಕ್ಸ್ ಮಾಡಬೇಡ ಅಂತೇಳಿ ಅವ್ರಿಗೆ ಹಾರ್ಲಿಕ್ಸ್ ಮಾಡಿಬಿಟ್ಟು ಕಾಫಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸಾಯಂಕಾಲನಾದರೂ ಒನ್ ಟೈಮ್ ನನಗೆ ಕಾಫಿ ಇರಬೇಕು, ಆವಾಗ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ, ಮತ್ತು ಆ ಕ್ರೇವಿಂಗ್ಸ್ ಬಂದ್ಬಿಡುತ್ತೆ ನನಗೆ ಕಾಫಿದು. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕಾಫಿ ಮಾಡ್ಕೊಳ್ತೀನಿ. ಇನ್ನು ಅಚ್ಚನು ಕೂಡ ನಾವು ಬಂದಾಗಲೇ ಅವರು ಕೂಡ ಬಂದರು, ಹಾಗಾಗಿ ಇಬ್ರಿಗೂ ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತೇಳಿ ಕೂತ್ಕೊಳ್ತಾ ಇದ್ದೆ. ಅವ್ರಿಗಿನ್ನೂ ಫೋನಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಕೆಲಸ ಮಾಡ್ತಾಯಿದ್ರು. ಇನ್ನು ವ್ಲಾಗ್ನು ಕೂಡ ನಾನು ಇವತ್ತಿಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.